ನಮಸ್ಕಾರ ಹೊಲಿಗೆ ಪ್ರಿಯರೇ, ನೋಡಿ ಎಷ್ಟು ಚಂದದ ಪೋತ್ಲಿ ಬ್ಯಾಗು, ತುಂಬ ಸ್ಪೇಸಿಯಸ್ ಆಗಿದೆ. ಮದುವೆ ಮುಂಜಿ ಸಮಾರಂಭಗಳಿಗೆ ನಾವು ಆರಾಮವಾಗಿ ಒಯ್ಯಬಹುದು. ಇದನ್ನು ನಾನು ಬ್ಲೌಸ್ ಪೀಸ್ ಬಟ್ಟೆ ಉಳಿದಿದ್ದರಿಂದ ಹೊಲಿದುಕೊಂಡಿದ್ದೇನೆ. ನೋಡಿ ಎಷ್ಟು ಚಂದದ ಬ್ಯಾಗು. ಇದೆರಡು ಬ್ಲೌಸ್ ಪೀಸು ಉಳಿದಿದ್ದನ್ನು ಮಾಡಿದ್ದು. ಬನ್ನಿ ಹಾಗಾದ್ರೆ ನೋಡ್ಕೊಂಡು ಬರೋಣ. ನೋಡಿ, ಇದು ಬಟ್ಟೆಯ ಉದ್ದ ಹತ್ತು ಇಂಚಿದೆ, ಅಗಲ ಹತ್ತು ಕಾಲು ಇಂಚಿದೆ. ಅದಕ್ಕೆ ನಾನು ಬಾರ್ಡರ್ ಕಟ್ ಮಾಡಿ ಜಾಯಿಂಟ್ ಮಾಡಿ ಇಟ್ಟುಕೊಂಡಿದ್ದೇನೆ. ಹಾಗೆ ಅದೇ ಅಳತೆಯ ಇದಕ್ಕೆ ಕ್ಯಾನ್ವಾಸ್ ಕೂಡಿಸಿಟ್ಕೊಂಡಿದ್ದೇನೆ. ನೋಡಿ, ಎರಡು ಸೇಮ್ ಅಳತೆ ಲೈನಿಂಗ್ ಪೀಸ್ ತೊಗೊಂಡಿದ್ದೇನೆ. ಅದನ್ನು ಕೆಳಗಡೆ ರೌಂಡಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಹೀಗೆ ಹದಿಮೂರು ಇಂಚು ಉದ್ದದ ಬೆಲ್ಟ್ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಹಾಗೆ ಇದು ಸೈಡಿಗೆ ನೆರಿಗೆ ಮಾಡಲು ಈ ಅಳತೆ ಎರಡು ಪಟ್ಟು ತಗೊಂಡಿದ್ದೇನೆ. ಇದರ ಅಗಲ ಬಂದುಬಿಟ್ಟು ಒಂದೂವರೆ ಇಂಚಿದೆ. ಇದನ್ನು ನಾನು ಹೀಗೆ ಮಡಚಿ ಇಸ್ತ್ರಿ ಮಾಡಿಟ್ಕೊಂಡಿದ್ದೇನೆ, ಹೊಲಿಲಿಕ್ಕೆ ಈಸಿ ಆಗುತ್ತೆ ಅಂತ. ಹಾಗೆ ದೋರಿ ರೆಡಿಮೇಡ್ ತೊಗೊಂಡಿದ್ದೇನೆ. ಹಾಗೆ ಲ್ಯಾಂಗ್ ಲ್ಯಾಂಗ್ ಹ್ಯಾಂಗಿಂಗ್ಗೆ ಇದು ತೊಗೊಂಡಿದ್ದೇನೆ. ಇದು ಎರಡು ಬೈ ಎರಡು ನಾಲ್ಕು ಪೀಸ್ ಇದೆ. ನೋಡಿ, ಈಗ ಮೊದಲಿಗೆ ಮೇಲಿಂದ ಒಂದೂವರೆ ಇಂಚು ಒಂದು ಮುಕ್ಕಾಲು ಇಂಚಿಗೆ ಒಂದು ಗುರುತ ಹಾಕಿಟ್ಕೊಂಡಿದ್ದೇನೆ. ಹಾಗೆ ಆ ಗುರುತ ಹಾಕಿದಲ್ಲಿಂದ ಕೆಳಗೆ ಒಂದು ಇಂಚಿಗೆ ಇನ್ನೊಂದು ಗುರುತು ಹಾಕಿಟ್ಟಿದ್ದೇನೆ. ಅದು ದೋರಿ ಹೊಲಿಲಿಕ್ಕೆ, ದೋರಿಯನ್ನು ಆಮೇಲೆ ತೋರಿಸ್ಲಿಕ್ಕೆ. ನೋಡಿ, ಈಗ ಮೊದಲಿಗೆ ಒಂದು ಪೀಸ್ ತೊಗೊಂಡು ಈ ಇದೇನು ಸ್ಟ್ರಿಪ್ಸ್ ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ ಅದನ್ನು ನೋಡಿ ಸ್ಟಾರ್ಟಿಂಗು ಒಂಚೂರು ಮಡಚಿ ತಗೋಬೇಕು. ಮಡಚಿ ಹೀಗೆ ನೆರಿಗೆ ಹೊಲಿಯುತ್ತಾ ಹೋಗಬೇಕು. ನೋಡಿ, ಈ ಬ್ಯಾಗಿಗೆ ಹೇಗೆ ನಾನು ಹೊಲಿತಿದ್ದೇನೆ ಅದೇ ಥರ ಸುತ್ತಲೂ ಚಿಕ್ಕ ಚಿಕ್ಕ ನೆರಿಗೆ ಮಾಡ್ತಾ ಹೋಗಬೇಕು. ನೋಡಿ, ನಿಧಾನವಾಗಿ ಹೊಲಿತಾ ಹೋಗಬೇಕು. ಕಾರ್ನರಲ್ಲೆಲ್ಲ ಸ್ವಲ್ಪ ನಿಲ್ಲಿಸ್ಕೊಂಡು ನಿಲ್ಲಿಸ್ಕೊಂಡು ಹೊಲಿತಾ ಹೋಗಬೇಕು ನೆರಿಗೆ. ಕೊನೆಯಲ್ಲಿ ಒಂಚೂರು ನೆರಿಗೆ ಆಗೋಷ್ಟು ಇಟ್ಕೊಂಡು ಅದನ್ನು ಕಟ್ ಮಾಡಿ ತೆಗಿಬೇಕು. ತೆಗೆದು ಆಮೇಲೆ ಅಂಚನ್ನು ಚೂರು ಕಾಲು ಇಂಚಷ್ಟು ಮಡಚಿ ಹೊಲಿದು ಕಂಪ್ಲೀಟ್ ಮಾಡಬೇಕು. ನೋಡಿ, ಕಟ್ ಮಾಡಿ ಅದನ್ನು ಅಂಚು ಮಡಚಿ ಹೊಲಿದೆ ನಾನು.
ನೋಡಿ, ಈಗ ಹೊಲಿದಿದ್ದಾಯಿತು. ಈಗ ಲೈನಿಂಗ್ ಬಟ್ಟೆ ತಗೊಂಡು ಬ್ಯಾಗಿನ ಮೇಲೆ ಮೇಲ್ಭಾಗದಲ್ಲಿ ಇಟ್ಕೊಂಡು ಹೊಲಿಗೆ ಹಾಕಬೇಕು. ಹಾಗೆ ನೋಡಿ, ಇದನ್ನು ಓಪನ್ ಮಾಡಿ ಒಂದು ಟಾಪ್ ಸ್ಟಿಚ್ ಹಾಕಿ ಬರೋಣ ಹಾಕಬೇಕು. ನೋಡಿ, ಎರಡಕ್ಕೂ ಟಾಪ್ ಸ್ಟಿಚ್ ಹಾಕಿದ್ದಾಯಿತು. ಈಗ ನಾವೇನಲ್ಲಿ ಗುರ್ತ ಮಾಡಿ ಇಟ್ಕೊಂಡಿದ್ದೀವಲ್ಲ ಅಲ್ಲಿ ಲೈನ್ ಎಳೆಯೋಣ. ಎರಡು ಕಡೆ ಉದ್ದಕ್ಕೆ ಲೈನ್ ಎಳ್ಕೊಳ್ಳೋಣ. ನೋಡಿ, ಎರಡು ಲೈನ್ ಎಳೆದಿದ್ದಾಯಿತು. ಈಗ ನಾವು ಒಂದು ಇಂಚ್ ಏನು ದೋರಿ ಓಡಿಸ್ಲಿಕ್ಕೆ ಓಪನ್ ಇಟ್ಕೊಂಡಿದ್ದೀವಲ್ಲ ಅಲ್ಲಿ ಚೂರು ಮಡಚಿ ಹೊಲಿಯೋಣ, ಅಂದರೆ ದಾರ ಬಿಟ್ಕೊಳ್ಳೋದಿಲ್ಲ ಆಮೇಲೆ. ನೋಡಿ, ಈಗ ನಾಲ್ಕು ಕಡೆ ನಾನು ಹಾಗೆ ಮಡಚಿ ಹೊಲ್ಕೊಂಡಿದ್ದಾಯಿತು. ಈಗ ಇದೇನು ನಾವು ಹೊಲ್ದಿದ್ದೀವಲ್ಲ ಅದನ್ನು ಓಪನ್ ಮಾಡಿಕೊಂಡು ಸುತ್ತಲೂ ಹೊಲ್ಕೊಂಡು ಬರೋಣ. ಮೊದಲು ಪಿನಪ್ ಮಾಡ್ಕೊಳ್ಳೋಣ. ತೆಗಿ ನೋಡಿ, ಸುತ್ತಲೂ ಹೊಲಿದು ಅದು ಲೈನಿಂಗ್ ಬಟ್ಟೆಯ ಕೆಳಗಡೆ ಬೇಸ್ ಹತ್ರ ಒಂದು ಸ್ವಲ್ಪ ಗ್ಯಾಪ್ ಬಿಡಬೇಕು, ಆಮೇಲೆ ಬ್ಯಾಗನ್ನು ಉಲ್ಟಾ ಮಾಡಲಿಕ್ಕೆ. ನೋಡಿ, ದೋರಿ ಹೊಲಿಲಿಕ್ಕೆ ಏನು ಬಿಟ್ಟಿದ್ದೀವಲ್ಲ ಅದನ್ನು ಓಪನ್ನಾಗೆ ಬಿಡಬೇಕು, ಅಲ್ಲಿ ಹೊಲಿಗೆ ಬರಬಾರ್ದು. ಈಗ ಸುತ್ತಲೂ ಹೊಲಿಗೆ ಹಾಕ್ಕೊಂಡು ಬರೋಣ, ಡಬಲ್ ಸ್ಟಿಚ್. ನೋಡಿ, ಅಲ್ಲಿ ಒಂದು ಹೊಲಿಗೆ ಹಾಕಿ ಅದು ಓಪನ್ ಬಿಟ್ಟು ಹಾಗೆ ಓಪನ್ ಇಟ್ಟು ಮತ್ತೆ ಸುತ್ತಲೂ ಹೊಲಿಗೆ ಹಾಕ್ಕೊಂಡು ಬರ್ತೇನೆ. ನೋಡಿ, ಇಲ್ಲಿ ಓಪನ್ ಇದ್ದಲ್ಲಿ ಅದು ಕ್ಲೋಸ್ ಮಾಡಿ ಎಳೆದು ತೆಗೆದು ಮತ್ತೆ ಇನ್ನೊಂದು ಕಡೆ ಹೊಲಿಗೆ ಹಾಕ್ಕೊಂಡು ಬರ್ತೇನೆ. ಹೀಗೆ ಸುತ್ತಲೂ ಡಬಲ್ ಸ್ಟಿಚ್ ಹಾಕಿ ನೋಡಿ, ಇದು ಲಾಕ್ ಮಾಡಿ ಈಗ ಪಿನ್ನೆಲ್ಲ ತೆಕ್ಕೊಂಡು ಇನ್ನೊಂದು ಸ್ಟಿಚ್ ಹಾಕ್ಕೊಂಡು ಬರ್ತೇನೆ.
ಪೂರ ಹೊಲಿದಿದ್ದಾಯಿತು. ಈಗ ಕೆಳಗಡೆ ಏನು ರೌಂಡ್ ಕಟ್ ಮಾಡಿಟ್ಕೊಂಡೇವ ಅಲ್ಲೆಲ್ಲ ಒಂದು ನಾಚು ಮಾಡಬೇಕು, ಅಂದರೆ ಅದು ಉಲ್ಟಾ ಮಾಡಲಿಕ್ಕೆ ಈಸಿಯಾಗುತ್ತೆ. ನೋಡಿ, ಕಾರ್ನರಲ್ಲೆಲ್ಲ ಲೈನಿಂಗ್ ಮತ್ತು ಮೇನ್ ಫ್ಯಾಬ್ರಿಕ್ ಎರಡಕ್ಕೂ ಹೀಗೆ ನಾಚ್ ಮಾಡಿಕೊಂಡು ಈಗ ನಾನು ಬ್ಯಾಗನ್ನು ಸೀದಾ ಮಾಡ್ತೇನೆ. ನೋಡಿ, ಎಲ್ಲ ಕೈಯಿಂದ ನೀಟಾಗಿ ಮಾಡ್ತೇನೆ. ಇವಾಗ ಏನು ನಾವು ಕಾ ಓಪನ್ ಬಿಟ್ಟಿದ್ದೀವಲ್ಲ ಅಲ್ಲಿ ನಾನು ಸ್ಟಿ ಸ್ಟಿಚ್ ಮಾಡಿ ಕ್ಲೋಸ್ ಮಾಡ್ತೇನೆ. ನೋಡಿ, ಕ್ಲೋಸ್ ಮಾಡಿದ್ದಾಯಿತು. ಈಗ ಅದನ್ನು ಬ್ಯಾಗಿನ ಒಳಗೆ ನೀಟಾಗಿ ತೂರಿಸೋಣ. ನೋಡಿ, ಕೈಯಿಂದ ಎಲ್ಲ ನಿಧಾನವಾಗಿ ಕೂತ್ಕೊಳ್ಳೋ ಹಾಗೆ ಮಾಡಬೇಕು. ಈಗ ಇದು ಲೈನಿಂಗ್ ಬಟ್ಟೆದು ಒಂಚೂರು ನಾನು ಮೇಲೆ ಪೈಪಿಂಗ್ ಥರ ಇಟ್ಕೊಂಡಿದ್ದೀನಿ, ಅದಕ್ಕೆ ಒಂದು ಟಾಪ್ ಸ್ಟಿಚ್ ಹೊಲಿಬೇಕು. ನೋಡಿ, ಈ ಬ್ಯಾಗ್ನಲ್ಲಿ ಹೇಗೆ ಮಾಡಿದ್ದೀನಿ ಹಾಗೆ ತೋರಿಸ್ತೀನಿ. ಅದೇ ಥರ ಲೈನಿಂಗ್ಗೆ ಒಂಚೂರು ಬಿಟ್ಕೊಂಡು ಪೈಪಿಂಗು ಮಾಡಿ ಅದನ್ನೇ ಪೈಪಿಂಗ್ ಮಾಡಿ ಈಗ ಒಂದು ಟಾಪ್ ಸ್ಟಿಚ್ ಹಾಕಿದ್ದಾಯಿತು. ಈಗ ನಾವಲ್ಲಿ ಏನು ಎರಡು ಗೆರೆ ಎಳ್ಕೊಂಡಿದ್ದೀವಲ್ಲ, ಅಲ್ಲಿ ಸುತ್ತಲೂ ಎರಡು ಗೆರೆ ಮೇಲೆ ಸ್ಟಿಚ್ ಹಾಕ್ಕೊಂಡು ಬರೋಣ. ನೋಡಿ, ಸ್ಟಿಚ್ ಹಾಕ್ತಾಯಿದ್ದೇನೆ. ಇದೆರಡು ಸ್ಟಿಚ್ ಹಾಕಾಯಿತು. ಬ್ಯಾಗನ್ನು ನೀಟ್ ಮಾಡ್ಕೊಳ್ಳೋಣ. ಈಗ ನಾವು ಬೆಲ್ಟ್ ಹೊಲಿಯೋಣ. ಮಧ್ಯದ ಪಾಯಿಂಟ್ ತೆಕ್ಕೊಂಡು ಸೈಡಿಗೆ ಎರಡೆರಡು ಇಂಚು ಗುರ್ತು ಹಾಕ್ಕೊಂಡೆ. ನೋಡಿ, ಇದನ್ನು ಒಳಭಾಗದಲ್ಲಿ ಬಟ್ ಬ್ಯಾಗಿನ ಒಳಭಾಗದಲ್ಲಿ ಹೊಲ್ಕೋಬೇಕು. ನೋಡಿ, ನಾನು ಹೇಗೆ ನೋಡಿ ಲೈನಿಂಗ್ ಬಟ್ಟೆ ಮೇಲೆ ಹೇಗೆ ಇಟ್ಟು ಹೊಲ್ ಒಂದೊಂದು ಇಂಚು ಒಳಗೆ ಇಟ್ಕೊಂಡು ಸ್ಟಿಚ್ ಹಾಕ್ಕೊಂಡು ಬರ್ತೀನಿ. ನೋಡಿ, ಈಗ ಬೆಲ್ಟ್ ಕೂಡಿಸಿದ್ದಾಯಿತು. ಈಗ ನಾವು ದೋರಿಯನ್ನು ತೂರಿಸೋಣ. ನೋಡಿ, ಸೇಫ್ಟಿ ಪಿನ್ ಹಾಕ್ಕೊಂಡು ಏನು ಓಪನ್ ಸ್ಪೇಸ್ ಬಿಟ್ಟಿದ್ದೀವಲ್ಲ ಅಲ್ಲಿ ಎರಡು ಲಾಡಿನ ತೂರಿಸ್ಕೊಂಡು ಬರ್ತೀನಿ.
ನೋಡಿ, ಇನ್ನೊಂದು ಕಡೆ ಇದರಲ್ಲಿ ಒಂದು ಹೋಲಲ್ಲಿ ಹೊರಗೆ ತೆಗೆದು ಇನ್ನೊಂದು ಹೋಲಲ್ಲಿ ಪುನಃ ಒಳಗೆ ಹಾಕಿ ದೋರಿ ತೂರಿಸ್ಕೊಂಡು ಬರಬೇಕು. ನೋಡಿ, ತೂರಿಸಿದ್ದಾಯಿತು. ಈಗ ಇನ್ನೊಂದು ದೋರಿ ತೋರಿಸ್ತೀನಿ, ಅದನ್ನು ಇನ್ನೊಂದು ಕಡೆ ತೂತಿಂದ ತೂರಿಸ್ಕೊಬರ್ಬೇಕು. ನೋಡಿ, ಎರಡು ದೋರಿ ತೂರಿಸಿದ್ದಾಯಿತು. ನೋಡಿ, ಹೀಗೆ ದೋರಿ ಇದು ಮಾಡಿದರೆ ಬ್ಯಾಗು ಕ್ಲೋಸ್ ಆಗುತ್ತೆ. ದೋರಿ ಎಳೆದ್ರೆ ಬ್ಯಾಗ್ ಕ್ಲೋಸ್ ಆಗುತ್ತೆ. ಈಗ ನಾನು ಹ್ಯಾಂಗಿಂಗ್ ಕೂಡಿಸ್ಕೊಬರ್ತೀನಿ. ನೋಡಿ, ಹ್ಯಾಂಗಿಂಗ್ ಹೊಲಿದಿದ್ದಾಯಿತು. ನಾನು ಎರಡು ಇದು ಕೂಡಿಸಿದ್ದೇನಲ್ಲ, ಎಷ್ಟು ಚೆಂದ ಕಾಣಿಸುತ್ತೆ ನೋಡಿ. ತುಂಬ ಸ್ಪೇಸಿಯಸ್ ಆಗಿರುತ್ತೆ. ಆರಾಮಾಗಿ ನಮ್ಮ ಮೊಬೈಲು, ಕರ್ಚೀಪು, ಇನ್ನೇನು ದುಡ್ಡು ಬೇಕಾದರೆ ಇಟ್ಕೋಬಹುದು. ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ನನಗೊಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.